ಇಂದು ನಾವು ಜೈನ ಧರ್ಮದ ಮಹಾನ್ ತತ್ವಜ್ಞರು ಹಾಗೂ ತೀರ್ಥಂಕರಾಗಿ ಖ್ಯಾತರಾದ ಭಗವಾನ್ ಮಹಾವೀರರ ಜಯಂತಿಯ ಬಗ್ಗೆ ತಿಳಿಯೋಣ. ಭಗವಾನ್ ಮಹಾವೀರರು ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರರು. ಅವರು ಕ್ರಿಸ್ತ ಶಕಕ್ಕೂ ಮುಂಚೆ ಐನೂರ ತೊಂಬತ್ತೊಂಬತ್ತನೇ ಇಸವಿಯಲ್ಲಿ ಬಿಹಾರದ ಕುಂಡಲಪುರದಲ್ಲಿ ಜನಿಸಿದರು. ಅವರ ಪೂರ್ವ ಹೆಸರು ವರ್ಧಮಾನ. ಅವರು ರಾಜಕುಟುಂಬದಲ್ಲಿ ಹುಟ್ಟಿದರೂ ಆಭರಣ ಸಂಪತ್ತು ಬಿಟ್ಟು ಸಾಧನೆಯ ಮಾರ್ಗವನ್ನು ಆರಿಸಿಕೊಂಡರು. ಮಹಾವೀರರು ಜನರಿಗೆ ಪಂಚಮಹಾವ್ರತಗಳ ಬಗ್ಗೆ ಉಪದೇಶ ನೀಡಿದರು. ಮೊದಲನೆಯದಾಗಿ ಅಹಿಂಸೆ, ಯಾವ ಪ್ರಾಣಿಗೂ ಹಾನಿ ಮಾಡಬಾರದು. ಎರಡನೆಯದಾಗಿ ಸತ್ಯ, ಸದಾ ಸತ್ಯವನ್ನು ಮಾತನಾಡಬೇಕು. ಮೂರನೆಯದಾಗಿ ಆಸ್ತೇಯ, ಕಳುವು ಮಾಡಬಾರದು. ನಾಲ್ಕನೆಯದಾಗಿ ಬ್ರಹ್ಮಚರ್ಯ, ಮನಸ್ಸು ಮತ್ತು ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿಡಬೇಕು. ಐದನೆಯದಾಗಿ ಅಪರಿಗ್ರಹ, ಆಸ್ತಿ ಆಸೆ ಕಡಿಮೆ ಮಾಡಬೇಕು. ಮಹಾವೀರ ಜಯಂತಿಯನ್ನು ಚೈತ್ರ ಮಾಸದ ಶುಕ್ಲ ತ್ರಯೋದಶಿಯಂದು ಆಚರಿಸಲಾಗುತ್ತದೆ. ಈ ದಿನ ಜೈನ ಮಂದಿರಗಳಲ್ಲಿ ಪೂಜೆ, ಧಾರ್ಮಿಕ ಉಪನ್ಯಾಸ, ಧ್ಯಾನ ಹಾಗೂ ಅನ್ನದಾನ ಕಾರ್ಯಕ್ರಮಗಳು ನಡೆಯುತ್ತವೆ. ಪಟಗಳು, ಮೂರ್ತಿಗಳಿಗೆ ಅಭಿಷೇಕ ಮಾಡಲಾಗುತ್ತದೆ. ಮಹಾವೀರ ಜಯಂತಿಯ ಮೂಲಕ ನಮಗೆ ಶಾಂತಿ, ಸಹನೆ ಮತ್ತು ಸತ್ಯವಚನದ ಮಹತ್ವವನ್ನು ತಿಳಿಯಬಹುದು. ಅವರ ಉಪದೇಶಗಳನ್ನು ಅನುಸರಿಸಿ ನಾವು ನಿಜವಾದ ಧರ್ಮದ ಮಾರ್ಗದಲ್ಲಿ ನಡೆಯಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.